ನಮಸ್ಕಾರ. ಉದರ ದೈವಕ್ಕೆ ಜಗದೊಳೆದರು ದೈವ ದೈವದೆಲ್ಲಿ, ಉದರ ದೈವಕ್ಕೆ ಜಗದೊಳೆದರು ದೈವದೆಲ್ಲಿ, ಮೊದಲದರ ಪೂಜೆ ಮಿಕ್ಕೆಲ್ಲದವರಿಂದ. ಮದಿಸುವುದಾದರಿಸೆ ಕುದಿಯುವುದು ನಿರಾಕರಿಸೆ, ಅದಗೊಳಿಸುವುದೆಂತೋ ಮಂಕುತಿಮ್ಮ. ಉದರ ದೈವಕ್ಕೆ ಜಗಳು ಜಗದೊಳೆದರು ದೈವವೆಲ್ಲಿ, ಉದರ ದೈವಕ್ಕೆ ಜಗದೊಳೆದರು ದೈವವೆಲ್ಲಿ, ಮೊದಲದರ ಪೂಜೆ ಮಿಕ್ಕೆಲ್ಲದವರಿಂದ ಕುದಿಯುವುದು ನಿರಾಕರಿಸೆ, ಹದಗೊಳಿಸುವುದೆಂತೋ ಮಂಕುತಿಮ್ಮ ಅಂತಂತೇಳಿ ಡಿ ವಿ ಗುಂಡಪ್ಪನವರು ಒಂದು ಮಾತು ಹೇಳ್ತಾರೆ. ಇಷ್ಟೆಲ್ಲ ಪೂಜೆ ಪುನಸ್ಕಾರ ಭೂಮಿ ಮೇಲೆ ನಡೀತಾ ಇದೆ. ಮೊದಲು ಉದರ ಪೂಜೆ, ಇದನ್ನು ಬಿಟ್ಟು ಬೇರೆ ಯಾವುದೂ ಇಲ್ಲ. ಮೊದಲು ಉದರ ಪೂಜೆ. ನಾವು ಊಟ ಮಾಡಿದ ಮೇಲೆ ಹೊಟ್ಟೆ ದಿಪ್ ನಾವು ಸಂತೋಷವಾಗಿದ್ದರೂ ಮಾತ್ರ ಪೂಜೆ ಪುನಸ್ಕಾರ ಎಲ್ಲವೂ. ಕೈ ತುಂಬ ದುಡ್ಡು, ಹೊಟ್ಟೆ ತುಂಬ ಊಟ, ಇವೇ ಮುಖ್ಯವಾದವು. ಆದರೂ ಜನ ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಹೊಟ್ಟೆ ತುಂಬ ಊಟ, ಕೈ ತುಂಬ ದುಡ್ಡು ಇದ್ದು ಬಿಟ್ಟರೆ ಎಲ್ಲ ಪೂಜೆಗಳು ಸಾಂಗೋಗಿ ನಡೀತವೆ. ಎಲ್ಲ ಪೂಜೆಗಳು ಸಾಂಗೋಗಿ ನಡೀತವೆ. ಹೀಗಾಗ್ಬಿಟ್ಟು ಮೊದಲದು ಉದರ ಪೂಜೆ ಮಾಡಿ ಬೇರೆ ಪೂಜೆಗಳನ್ನು ನೀವು ಮಾಡ್ಕೊಳ್ರಿ ಅಂತಂತೇಳಿ ನಮ್ಮ ಡಿ ವಿ ಗುಂಡಪ್ಪನವರು ಒಂದು ಮಾತು ಹೇಳ್ತಾರೆ. ಇವೆಲ್ಲವುದಕ್ಕಿಂತ ಮುಂಚಿತವಾಗಿ ನಮ್ಮ ಧರ್ಮ ಅಂತಂತಂತ ಆ ಕ್ಷಣಕ್ಕೆ ನಮಗೆ ಅತಿ ಹೆಚ್ಚು ಹತ್ತಿರವಾದಂತಹ ಒಂದು ನಮ್ಮ ಊರಿನ ಪಕ್ಕದಲ್ಲೇ ಇರೋದರಿಂದ ಆ ಮಲ್ಲಾಡಿಹಳ್ಳಿ ಆಶ್ರಮಕ್ಕೂ ನಮಗೂ ಕೊಡಗವಳ್ಳಿ ಹಟ್ಟಿಗೂ ಬಹಳ ನಿಕಟ ಸಂಬಂಧ. ನನ್ನ ವಿದ್ಯಾಭ್ಯಾಸದ, ನನ್ನ ಬಾಲ್ಯಾವಸ್ಥೆಯ, ನನ್ನ ಪ್ರೌಢಾವಸ್ಥೆಯ, ನಮ್ಮ ಯೌವನಾವಸ್ಥೆ ಎಲ್ಲ ಇದರಲ್ಲಿಯೂ ಸಹ ಆ ಮಲ್ಲಾಡಿಹಳ್ಳಿ ಸಂಸ್ಥೆಯಲ್ಲಿ ಕಾಲ ಕಳೆದೆ ನಾನು. ನನ್ನ ವೃತ್ತಿಯನ್ನೇ ವೃತ್ತಿ ಧರ್ಮದಲ್ಲಿ ಇದ್ದಾಗಲೂ ಕೂಡ ನಾನು ಪುಸ್ತಕಗಳನ್ನು ಬಿಡುಗಡೆ ಮಾಡಬೇಕಾದ್ರೆ ಆ ಸ್ವಾಮಿಗಳ ಆಶೀರ್ವಾದ ತೆಗೆದುಕೊಂಡು ಆಶ್ರಮದಲ್ಲೇ ನಾಲ್ಕು ಪುಸ್ತಕಗಳ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದೀನಿ. ಸಾಹಿತ್ಯ ಪರಿಷತ್ತಿನ ವತಿಯಿಂದ ಆ ಆಶ್ರಮದಲ್ಲಿ ನನ್ನ ಎಲ್ಲ ಪುಸ್ತಕಗಳು ಬಹುಶಃ ಸ್ವಾಮಿಗಳ ಕೃಪಾಶೀರ್ವಾದದಿಂದ, ಅಲ್ಲಿನ ಪ್ರಾಂಶುಪಾಲರ ಒಂದು ಸ್ನೇಹತ್ವದಿಂದ, ಯಾಕೆಂದರೆ ಅವರು ಪ್ರಾಂಶುಪಾಲರು ಪ್ರಿನ್ಸಿಪಾಲರು ನಮ್ಮ ಸಾಹಿತಿಗಳು, ಅವರ ಒಂದು ಮಾರ್ಗದರ್ಶನದಲ್ಲಿ ನನ್ನ ಎಲ್ಲ ಪುಸ್ತಕಗಳು ಅಲ್ಲೇ ಬಿಡುಗಡೆಯಾಗಿರೋದು. ಹೀಗಾಗಿಬಿಟ್ಟು ಅದರಲ್ಲಿ ಅದರೊಡನೆ ನಮಗೆ ನಿಕಟ ಸಂಬಂಧ ಇದೆ. ಇಲ್ಲಿ ನಾವು ಆಶ್ರಮದಲ್ಲಿ ಒಂದು ಅವರು ಪುಸ್ತಕವನ್ನು ಬರೆದಿದ್ದಾರೆ, ಆಯುರ್ವೇದಿಕ್ ಪುಸ್ತಕ. ಆ ಪುಸ್ತಕ ಒಂದು ಎಷ್ಟು ಕಾಣ್ತತಿ, ಭಾಳ ತುಂಬ ಚೆನ್ನಾಗಿದೆ ಅದು. ಆಯುರ್ವೇದಿಕ್ ಅವರು ಪಂಡಿತರು, ಯೋಗ ಪಟುಗಳು. ಹೀಗಾಗಿಬಿಟ್ಟು ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಒಡನಾಟ ನಮಗೆ ಬಾಲ್ಯಾವಸ್ಥೆಯಿಂದಲೂ ಅಲ್ಲಿ ಅವರ ಪರಿಚಯ ತುಂಬ ಇದೆ. ಹೀಗಾಗಿಬಿಟ್ಟು ನಾನು ಅದರ ಒಂದು ನಾಲ್ಕು ತುಣುಕುಗಳನ್ನು, ಸಾಲುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ದಯವಿಟ್ಟು ಒಂದು ಸಣ್ಣ ಸೂಕ್ತಿ, ಅದನ್ನು ಕೇಳ್ರಿ ಎಲ್ಲರೂ. ಈ ಋತುಗಳು ಬಗ್ಗೆ ನಾವು ಮಾತಾಡೋದಾದರೆ, ಪ್ರಾಚೀನ ಋಷಿಮುನಿಗಳು ಒಂದು ಮಾತು ಹೇಳ್ತಾರೆ ಈ ಋತುಗಳ ಬಗ್ಗೆ. ಪ್ರಾಚೀನ ಋಷಿಮುನಿಗಳು ಏನು ಹೇಳ್ತಾರೆ ಅಂತಂತಂದರೆ, ನಿಯಮ ಪಾಲನೆಗಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ನಿಯಮ ಪಾಲನೆಗಾಗಿ ಅವರು ಈ ಈ ವಾತಾವರಣವನ್ನು ರು ಪ್ರಾಚೀನ ಋಷಿಮುನಿಗಳು ಭಾಗಗಳನ್ನಾಗಿ ಮಾಡಿದರು. ಕಾಲವನ್ನು ಆ ಪ್ರಾಚೀನ ಋಷಿಮುನಿಗಳು ಈ ಕಾಲವನ್ನು ಒಂದು ಮುನ್ನೂರ ಅರವತ್ತೈದು ದಿವಸಗಳ ಕಾಲವನ್ನು ವರ್ಷವನ್ನಾಗಿ ಮಾಡಿದರು. ವರ್ಷವನ್ನು ಅಯನಗಳನ್ನಾಗಿ ಮಾಡಿದರು. ಅಯನಗಳನ್ನು ಋತುಗಳನ್ನಾಗಿ ಮಾಡಿದರು. ಋತುಗಳನ್ನು ಮಾಸಗಳನ್ನಾಗಿ ವಿಂಗಡಿಸಿದರು. ಮಾಸಗಳನ್ನು ಪಕ್ಷಗಳನ್ನಾಗಿ ವಿಂಗಡಿಸಿದರು. ಪಕ್ಷಗಳನ್ನು ವಾರಗಳನ್ನಾಗಿ ವಿಂಗಡಿಸಿದರು. ವಾರಗಳನ್ನು ದಿನಗಳನ್ನಾಗಿ ವಿಂಗಡಿಸಿದರು. ಪ್ರಾಚೀನ ಮಹರ್ಷಿಗಳು, ನಮ್ಮ ರಾಘವೇಂದ್ರ ಸ್ವಾಮೀಜಿಗಳು, ಮಲ್ಲಾಡಹಳ್ಳಿ ಸಮಿತಿಯ ರಾ ಮಲ್ಲಾಡಹಳ್ಳಿ ಸಮಿತಿಯ ಸ್ವಾಮೀಜಿಗಳು ಹೇಳ್ತ ಹೇಳಿರ್ತಕ್ಕಂಥ ಮಾತು ಇದು. ಮಾಡಿದ್ದಾರೆ ಪ್ರಾಚೀನ ಮಹರ್ಷಿಗಳು ಅಂತಂತೇಳಿ ಅವರು ಹೇಳಿದರು ನಮಗೆ. ಸಾಧಾರಣವಾಗಿ ಡಿಸೆಂಬರ್ ಮತ್ತು ಜನವರಿ ತಿಂಗಳಲ್ಲಿ ಹೇಮಂತ ಋತು ಇರುತ್ತೆ. ಹೇಮಂತ ಋತು ಅಂತಂತಂದರೆ ಚಳಿ. ಆ ಕಾಲದಲ್ಲಿ ಮನುಷ್ಯ ಹೆಂಗಿರಬೇಕು, ಪ್ರತಿಯೊಂದು ಋತುವಿನಲ್ಲಿ ಮನುಷ್ಯನ ಬದಲಾವಣೆ ಹೆಂಗಾಗುತ್ತೆ, ಅವರ ದೇಹದ ಪರಿಸ್ಥಿತಿ ಏನು, ಉಷ್ಣ ದೇಹದಲ್ಲಿ ಇರ್ತಕ್ಕಂಥವ್ರು, ಶೀತ ದೇಹದಲ್ಲಿ ಇರ್ತಕ್ಕಂಥವ್ರು ಯಾವ್ಯಾವ ಸೂಚನೆಗಳನ್ನು ಅವರು ಅಳವಡಿಸ್ಕೊಬೇಕು ಜೀವನದಾಗೆ ಅಂತನ್ನೋದು ಒಂದು ಮಾತು ಭಾಳ ಸ್ವಚ್ಛವಾಗಿ ಹೇಳ್ತಾರೆ ಅವರು. ಹೀಗಾಗಿಬಿಟ್ಟು ಆ ಕಾಲದಲ್ಲಿ ಜನವರಿ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಈ ಚಳಿಗಾಲ ಭಾಳ ವಿಶೇಷವಾಗಿರುತ್ತೆ. ಜನಸಾಮಾನ್ಯರು ಬೆಚ್ಚನೆ ಉಡುಪುಗಳನ್ನು ತೊಟ್ಟಿರಬೇಕು. ಆಮೇಲೆ ಆ ಕಾಲದಲ್ಲಿ ಹೊಲ ಗದ್ದೆಗಳು, ವ್ಯಾಯಾಮಗಳು, ಆಮೇಲೆ ಯೋಗ ಯೋಗಾಸನಗಳು ಇದನ್ನು ಹೆಚ್ಚಿಗೆ ಮಾಡ್ತಿರಬೇಕು. ಯಾಕಂದರೆ ಮೈಯಲ್ಲಿ ಬೆವರು ಬರಬೇಕು ಆ ಕಾಲದಲ್ಲಿ. ಆ ಕಾಲದಲ್ಲಿ ಇದನ್ನೆಲ್ಲ ಮಾಡಿದರೆ ತುಂಬ ಆರೋಗ್ಯಪೂರ್ಣವಾಗಿ ನಮ್ಮ ದೇಹ ಸ್ಪಂದಿಸ್ತಾ ಇರ್ತತೆ. ಇಲ್ಲ ಅಂತ ಹೇಳಿದ್ರೆ ರೋಗಗಳಿಗೆ ತುತ್ತಾಗಿಬಿಡ್ತತೆ. ಆ ಚಳಿಗಾಲದಲ್ಲಿ ನಮ್ಮ ದೇಹವನ್ನು ಸ್ವಲ್ಪ ದಂಡಿಸ್ಬೇಕು. ಸ್ವಲ್ಪ ನಮ್ಮ ದೇಹದಲ್ಲಿ ಬೆವರು ಬರ್ತಾ ಇರಬೇಕು. ವಾಕಿಂಗ್, ಬೆಳಗ್ಗೆ ಎದ್ದು ವಾಕಿಂಗ್ ಮಾಡ್ತಿರ್ಬೇಕು, ವ್ಯಾಯಾಮ ಮಾಡ್ತಿರ್ಬೇಕು. ಆಮೇಲೆ ಆ ವಾತಾವರಣ ನೋಡ್ಕೊಂಡು ಆಮೇಲೆ ಯೋಗಾಸನಗಳನ್ನಂತೂ ಮೊದಲನೇ ಪ್ರಾಮುಖ್ಯತೆಯನ್ನು ಯೋಗಾಸನಕ್ಕೆ ಕೊಡಬೇಕು. ಸೂರ್ಯ ನಮಸ್ಕಾರ, ಅನೇಕ ಯೋಗಾಸನಗಳು ದೇಹಕ್ಕೆ ತಕ್ಕಂತೆ ನಾವು ಅಳವಡಿಸ್ಕೊಬೇಕು ಅದನ್ನು. ಆ ದೇಹದ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಲು ಆ ಮೈಗೆ ನಾವು ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಬೇಕು, ಅದನ್ನು ಮಸಾಜ್ ಮಾಡಿಸ್ಕೊಬೇಕು. ಮಸಾಜ್ ಮಾಡಿಸ್ಕೊಂಡು ದೇಹದ ನರನಾಡಿಗಳಿಗೆಲ್ಲ ಒಂದು ಸ್ವಲ್ಪ ಮಸಾಜ್ ಮಾಡಿದರೆ ನಮ್ಮ ದೇಹದ ಒಳಗಿನ ರಕ್ತ ಪರಿಚಲನೆ ಚೆನ್ನಾಗಿ ಆಡಿ ನಮ್ಮ ದೇಹ ಲವಲವಿಕೆಯಿಂದಿರುತ್ತದೆ. ನಂತರವಾಗಿ ಎಣ್ಣೆ ಹಚ್ಕೊಂಡ ಮೇಲೆ ಮೂರು ಗಂಟೆ ನಾಲ್ಕು ಗಂಟೆ ಬಿಟ್ಟು, ಎರಡು ಗಂಟೆ ಬಿಟ್ಟು ಬಿಸಿ ನೀರಿನ ಸ್ನಾನವನ್ನು ಮಾಡಿಬಿಟ್ರೆ ನಿಮ್ಮ ದೇಹ ಯಾವ ರೋಗಗಳಿಗೂ ತುತ್ತಾಗೋದಿಲ್ಲ. ಕೊಬ್ಬರಿ ಎಣ್ಣೆ ಆ್ಯಂಟಿಬಯೋಟಿಕ್ಕು. ಆ ದೇಹಕ್ಕೆ ಹಚ್ಚಿದರೆ ಯಾವುದೇ ಬ್ಯಾಕ್ಟೀರಿಯಾಗಳು ನಮ್ಮ ದೇಹವನ್ನು ಪ್ರವೇಶ ಮಾಡುವುದಿಲ್ಲ. ಆಮೇಲೆ ಆ ಕಾಲದಲ್ಲಿ ನಾವು ಏನೇನು ಊಟ ಮಾಡಬೇಕು? ಹಾಲು, ಬೆಣ್ಣೆ, ತುಪ್ಪ, ಗೋಧಿ, ರಾಗಿ, ಜೋಳ, ಆಮೇಲೆ ಮುಖ್ಯವಾಗಿ ಬಾದಾಮಿ ಮತ್ತು ಗೋಡಂಬಿಯನ್ನು. ಬಾದಾಮಿ ಎಷ್ಟು ಮನುಷ್ಯನಿಗೆ ಒಳ್ಳೆಯದು ಅಂತಂತಂತ ಹೇಳಿದರೆ, ನೀರಿನಲ್ಲಿ ನೆನೆಯಿಟ್ಟು ಬೆಳಿಗ್ಗೆ ಅದನ್ನು ಉಪಯೋಗಿಸಿದರೆ ನಮ್ಮಲ್ಲಿ ಎಲ್ಲ ರೀತಿಯ ಸಾತ್ವಿಕ ವಿಟಮಿನ್ಸ್ಗಳು ನಮ್ಮ ದೇಹಕ್ಕೆ ಸೇರ್ತವೆ. ಆಮೇಲೆ ಅವು ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಒಂದು ಲೋಟ ಬಿಸಿನೀರಿಗೆ ಹಾಕ್ಯಂಡು ಕುಡಿದು ಬಿಟ್ಟರೆ ನಮ್ಮ ದೇಹದ ಪಚನಕ್ರಿಯೆ ಎಲ್ಲ ಸರಾಗವಾಗಿ ನಡೀತತೆ. ಆಮೇಲೆ ಹೆಚ್ಚಿಗೆ ನಾವು ಈ ಕಾಲದಲ್ಲಿ, ಈ ಎರಡು ತಿಂಗಳಲ್ಲಿ ಚಳಿಗಾಲದಲ್ಲಿ ಹಾಸಿಗೆ ಮೇಲೆ, ಮಂಚದ ಮೇಲೆ ಮಲಗಬೇಕು. ಯಾಕಂತಂತಂದರೆ ದೇಹಕ್ಕೆ ಸ್ವಲ್ಪ, ಕೆಲವರು ದೇ ಉಷ್ಣ ದೇಹಗಳು ಇರ್ತವೆ, ಕೆಲವರು ಶೀತದ ದೇಹಗಳು ಇರುತ್ತವೆ. ಅವನ್ನೆಲ್ಲ ಸಮತೋಲನವಾಗಿ ನಾವು ಕಾಪಾಡ್ಕೊಬೇಕು ಅಂತಂದರೆ ಬೆಚ್ಚಗೆ ನಾವು ಹಾಸಿಗೆ ಮೇಲೆ, ಮಂಚದ ಮೇಲೆ ಮಲಗಬೇಕು, ಗಳಿಸ್ಕೊಳ್ಬೇಕು. ಇವು ಆರೋಗ್ಯಪೂರ್ಣವಾದ ಈ ಕ್ರಮವನ್ನು ಕ್ರೋಢೀಕರಿಸ ಕ್ರೋಢೀಕರಿಸ್ಕೊಂಡ್ರೆ ನಮಗೆ ಇನ್ನೂ ಹೆಚ್ಚಿನ ರೀತಿಯ ಒಂದು.
ಆರೋಗ್ಯ ಸಿಗುತ್ತೆ ಅಂತಂತೇಳಿ ನಾವು ತಿಳ್ಕೊಬೋದು ಈ ಹೇಮಂತ ಋತುವಿನಲ್ಲಿ. ಹೀಗಾಗಿ ಒಂದೊಂದು ಋತುವಿಗೆ ಒಂದೊಂದು ರೀತಿಯ ಆ ಮಹಾಸ್ವಾಮಿಗಳು ವ್ಯಾಖ್ಯಾನವನ್ನು ಕೊಟ್ಕೊಂತ ಹೋಗಿದ್ದಾರೆ. ಇದನ್ನು ಮನುಷ್ಯರು ಆ ಪುಸ್ತಕವನ್ನು ಓದಿ ಪಾಲಿಸಿದರೆ ನಮಗೆ ಎಲ್ಲ ರೀತಿಯಿಂದ ಆರೋಗ್ಯವರ್ಧಕಗಳು ಸಿಗುತ್ತವೆ. ಹೀಗಾಗಿ ಆ ಸಂಸ್ಥೆ ಸ್ವಲ್ಪ ಸ್ವಾಮಿಗಳು ಇರೋ ತನಕ ಬಹಳ ಪ್ರಚಲಿತದಲ್ಲಿತ್ತು. ಈಗಿನ ಒಂದು ಆಡಳಿತದ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದಲೂ ಅಲ್ಲಿ ಮುಖ್ಯವಾಗಿ ಶೈಕ್ಷಣಿಕವಾಗಿ ಬಹಳ ಮುಂದುವರೆದಿದೆ. ಬಹುಶಃ ನಮ್ಮ ಮಕ್ಕಳೆಲ್ಲ ಅಲ್ಲೇ ಓದಿರೋದು. ಹೀಗಾಗಿಬಿಟ್ಟು ಬೆಳಿಗ್ಗೆ ಎದ್ದು ಆದ ಕ್ಲಾಸ್ ನಡೀತಾರೆ ಐದು ಗಂಟೆಗೆ, ಐದುವರೆ ನಾಲ್ಕುವರೆಗೆ ಒಂದು ಬೆಲ್ ಬಾರಿಸ್ತಾರೆ. ಐದು ಗಂಟೆಗೆ ಎಲ್ಲ ಮಕ್ಕಳು ಆ ಫೀಲ್ಡ್ನಾಗೆ ಯೋಗಾಸನವನ್ನು ಹೇಳ್ಕೊಡ್ತಾರೆ. ಅದರಂಥ ಒಂದು ಆರೋಗ್ಯಪೂರ್ಣವಾದ ವಸ್ತು ಇನ್ನೆಲ್ಲಿ ಸಿಗೋದಿಲ್ಲ. ಹಾಗೆ ಆ ಸಂಸ್ಥೆಯಲ್ಲಿ ಓದಿದ ಮಕ್ಕಳು, ಬೆಳೆದ ಮಕ್ಕಳು ಭಾಳ ಆ್ಯಕ್ಟಿವ್ ಆಗಿರ್ತಾರೆ ನೋಡ್ರಿ ಬೇಕಾದ್ರೆ. ಆ ಸೂರ್ಯನ ಪಥ ಬದಲಾವಣೆ ಆಗ್ಬೇಕಾದ್ರೆ ಉತ್ತರಾಯಣ, ದಕ್ಷಿಣಾಯನ ಅಂತಂತೇಳಿ ಇರ್ತದೆ. ಹೀಗಾಗಿಬಿಟ್ಟು ಆ ಉತ್ತರಾಯಣದಲ್ಲಿ ಒಂದು ವಾತಾವರಣ ಇರ್ತದೆ, ದಕ್ಷಿಣಾಯನದಲ್ಲಿ ಒಂದು ವಾತಾವರಣ ಇರ್ತದೆ. ಉತ್ತರಾಯಣದಲ್ಲಿ ಹೆಚ್ಚಿಗೆ ಚಳಿ ಇರ್ತದೆ, ದಕ್ಷಿಣಾಯನದಲ್ಲಿ ಹೆಚ್ಚಿಗೆ ಬಿಸಿ ಇರ್ತದೆ. ಹೀಗಾಗಿಬಿಟ್ಟು ಎಲ್ಲದಲ್ಲಿ ಸಹ ಮನುಷ್ಯನಿಗೆ ಯಾವ ಯಾವ ರೀತಿ ಇರಬೇಕು ಅಂತಂತೇಳಿ ಅವರು ಮುಖ್ಯವಾಗಿ ಒಂದು ಮನವರಿಕೆಯನ್ನು ಮಾಡಿದ್ದಾರೆ. ಇನ್ನು ಮುಂದಿನ ಭಾಗಗಳಲ್ಲಿ ನಾನು ಹೆಚ್ಚಿನ ಎಲ್ಲ ಋತುಗಳಲ್ಲಿ ಮನುಷ್ಯನ ಆರೋಗ್ಯ ಹೆಂಗಿರ್ತದೆ, ನಾವು ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದಂತೇಳಿ ಏನೋ ಮುಗಿಸ್ತಾ ಇದ್ದೇನೆ. ಇದಕ್ಕಿಂತ ಮುಗಿಸೋದಕ್ಕಿಂತ ಮುಂಚಿತವಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನನ್ನ ಕರ್ನಾಟಕನಾದ್ಯಂತ ಎಲ್ಲ ಜನಗಳಿಗೆ ನಾನು ತಿಳಿಸ್ತಾ ಇದ್ದೀನಿ. ಹೀಗಾಗಿಬಿಟ್ಟು ಕರ್ನಾಟಕ ರಾಜ್ಯೋತ್ಸವ ವಿಜೃಂಭಣೆಯಿಂದ ಈ ತಿಂಗಳ ಪೂರ್ತಿಯಾಗಿ ಆಚರಣೆ ಮಾಡ್ತಾರೆ. ಹೀಗಾಗಿಬಿಟ್ಟು ಅದ್ರ ಬಗ್ಗೆಯೂ ಸಹ ನಾನು ನಾಲ್ಕು ಮಾತುಗಳನ್ನು ಮಾತಾಡ್ತೀನಿ ನೆಕ್ಸ್ಟ್ ನಾಳೆ ಭಾಗದಲ್ಲಿ. ಹೀಗಾಗಿಬಿಟ್ಟು ಇಷ್ಟು ದಿನ ಇಷ್ಟ ತನಕ ಕೇಳಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.